ಐದೇ ಮಂದಿ ಪಂಚ ಪಾಂಡವರು ಇದ್ರು ಕೂಡ ನನ್ನಪ್ಪ ಕೃಷ್ಣನ ಆಶೀರ್ವಾದದಿಂದ ನೂರ ಒಂದು ಮಂದಿ ಮಣ್ಣ ಮುಕ್ಕಸನ ಇವತ್ತು ಮಂಗಳಾರತಿ ಮಾಡೋ ಕರ್ತವ್ಯ ಮುಗಳಾಳಿ ಮಾಡಿಂದ ಐತೆ.
ಹಾ. ಹೌದು. ಆಯ್ತು.
ಗಜಾನನಂ ಭೂತಗಣಾದಿ ಸೇವಿತಂ
ಹೌದು ಹೌದ್ರಿಪ್ಪ.
ಕಪೀತ ಜಂಬೂ ಫಲಸಾರ ಭಕ್ಷಿತಂ ಉಮಾಸುತಂ ಶೋಕ ವಿನಾಶ ಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ಪಾದ ಪಂಕಜಂ ಪಾದ ಪಂಕಜಂ.
ಹೌದು ಹೌದ್ರಿಪ್ಪ. ಹೌದು ಹೌದು. ಹೌದು ಹೌದ್ರಿಪ್ಪ.
ತಮ್ಮ ಪ್ರಪ್ರಥಮದಲ್ಲಿ ಬಂದು
ಏನಾಗಿತ್ರಿಪ್ಪ?
ಜಗತ್ತಿನ ಸ್ಥಿತಿ ಲಯಗಳಿಗೆ ಕಾರಣರಾದ ಸೃಷ್ಟಿಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನ ಒಂದು ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದು ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ನನ್ನಪ್ಪ ಕೈಯಲ್ಲಿ ಕಂತಿ ದಂಡನ ಹಿಡಿದು ದಿಟ್ಟತನದಿಂದ ಮರೆತ ಲೋಕವನ್ನು ಸಂಚರಿಸಿ ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲಿಸಿ ಹಾಲು ಮತಕ್ಕೆ ಮೂಲ ಗುರುವಾಗಿರ್ತಕ್ಕಂಥ ನನ್ನಪ್ಪ
ಯಾರಿಪ್ಪ? ಸಲ್ಲಿಸುತ್ತ ಯಾರಿಪ್ಪ? ಹುಟ್ಟಿ ಬಂದು ಏನಾಗಿತ್ರಿಪ್ಪ? ಯಾರಿಪ್ಪ? ಹೌದು ಹೌದ. ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನಪ್ಪ?
ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ಸ್ವರೂಪಿ ಶರಣಿ ಸೂರಮದೇವಿಯ ಸುತ್ತ ಪರಮದೇವರ ಪುತ್ರ ಕಳವಿ ನಾರಾಯಣಗೌಡನ ಅಳಿಯ ಕನ್ಯಕಾಮರತಿಯ ಹಿರಿಯನಾಗಿರ್ತಕ್ಕಂಥ
ಹಾಕುತ್ತ ಯಾರಿಪ್ಪ? ಹೌದು ಹೌದು.
ಸಂಘಕೋರರ ಗಂಡ ಮೇಡು ಕಾರರ ಮಿಂಡ ಹರಿಮಾರ ದೇವರ ಉಗ್ರ ಗಂಡನ ದೇವರ ಹರಿಯುವ ಹಾವಿನ ಗಂಡ ಉರಿಯುವ ಕಿಚ್ಚನ ಗಂಡನಾಗಿರ್ತಕ್ಕಂಥ ನನ್ನಪ್ಪ
ಹರಿ ಹರಿ ಹರಿ. ಯಾರಿಪ್ಪ?
ಅಲ್ಲದೋಗುಣ ದೇವರ ಸ್ವಾಮಿಘಾತಕ ದೇವರ ಜೀವಕ್ಕೂ ಮುನಿ ದೇವರ ಗಾಂಜಕೋರ ದೇವರ ಗಾರುಡ ಗಿತ್ಯ ದೇವರೆಣಸಿ ಧರಣಿ ಮೇಲಿರ್ತಕ್ಕಂಥ ಶೂರ ರಾಕ್ಷಸರನ್ನು ಸಂಹರಿಸಿ ಶಿಷ್ಟರನ್ನು ಪರಿಪಾಲಿಸಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಗೋಡಗೆರೆ ಗುಡದಲ್ಲಿ ಕುಂತು ಹನ್ನೆರಡು ವರ್ಷದ ತಪಸ್ಸರಿಸಿ ಸಾಕ್ಷಾತ್ ಪರಮಾತ್ಮನನ್ನು ಧರಣಿಗಳಿಸಿ ಸವಿಲಾರದಂತ ಶಿಷ್ಯನನ್ನು ಪಡೆದಿರ್ತಕ್ಕಂಥ ನನ್ನಪ್ಪ
ಅನಸಿ. ಹೌದು ಹೌದ್ರಿಪ್ಪ. ಹೌದು ಹೌದು. ಯಾರಿಪ್ಪ ನಮ್ಮಪ್ಪ?
ಚಂದಾನಗಿರಿಯ ಚಂದಿರ ಅಕ್ಕಮಾಯವನ ತಮ್ಮನಾಗಿರ್ತಕ್ಕಂಥ ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಟ್ಟದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ತಾರಾಮತ್ತಿಗೆ ಬಂಟ ಹುಲಿಜಂತಿಗೆ ಹುಲಿ ಎನಿಸಿ
ಹೌದು. ಯಾರಿಪ್ಪ? ಹಾಕುತ್ತ ಅವ್ರು ಯಾರಿಪ್ಪ? ಹುಟ್ಟಿ ಬಂದು ಹುಲಿ ಹುಲಿ ಅಲಸಿ.
ಅಂಗೈಗೈನೂರ ಮುಂಗೈ ಮುನ್ನೂರ ಮಂಡಿಗೆ ಸಾವಿರ ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಯಾರಪ್ಪ?
ಮಾನವರಲ್ಲಿ ಮನೆಗೇನೆ, ದೇವತರಲ್ಲಿ ದೇವಗೇನೆ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡಿರ್ತಕ್ಕಂಥ ಸಾಕ್ಷಾತ್ ಶಿವಪಾರ್ವತಿಯನ್ನ ಧರ್ಮಿಗಳಿಸಿರ್ತಕ್ಕಂಥ ನನ್ನಪ್ಪ.
ಯಾರಪ್ಪ?
ಅಂತ ಕೆಟ್ಟ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸವನ್ನಿಟ್ಟುಕೊಂಡು ಸೊಲ್ಲಾಪುರ ಜಿಲ್ಲೆಯ ಮಂಗಳೂರು ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುನಿ ಬಣದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು, ಅದೇ ರೀತಿಯಾಗಿ ನನ್ನ ದಿವ್ಯಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳೂರು ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಇಟ್ಟುಕೊಂಡು ಯಾರಪ್ಪ? ಇಟ್ಟುಕೊಂಡು ಅವ್ರು ಯಾರಪ್ಪ? ನಮ್ಮದಾರಪ್ಪ.
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮಾಳಿಂಗೇಶ್ವರ ಪಾದವನ್ನು ಕೂಡ ನನ್ನ ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು, ಅದೇ ರೀತಿಯಾಗಿ ಕಾರ್ಯಕ್ರಮಕ್ಕೆ ಕಾರಣಕರ್ತನಿಸಿಕೊಂಡಿರ್ತಕ್ಕಂಥ ಈ ಊರಿನ ಆರಾಧ್ಯ ದೈವನಾಗಿರ್ತಕ್ಕಂಥ ನಿಂಗರಾಯ ಮುತ್ಯನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಜಟ್ಟ ಮಟ್ಟದವರಿಗೂ ತಮ
ಯಾರು ನನ್ನಪ್ಪ? ಹೌದು ಹೌದ್ರಿಪ್ಪ. ಯಾರು? ಯಾರಿಪ್ಪ? ಹಾಕುತ್ತ ಏನ್ ಮಾಡ್ಬೇಕಂತ ಯಾವ
ಅವರವರಲ್ಲದ ಎಲ್ಲರಿಗೂ ಕೂಡ ಮುಗಳಾಳ ಸಂಘದ ವತಿಯಿಂದ ಒಂದು ಸಾರಿ ನಮಸ್ಕಾರವನ್ನ ಹೇಳಿ,
ಏ ಹೇಳಿ.
ನಮ್ಮ ಸರ್ಜೋಡಿ ಹಾಡ್ತಕ್ಕಂಥ ಕಲಾವಿದರು ಯಾರು?
ಯಾರು ಸರ್ವಾರಿ ಕಲಾವಿದರು?
ನಮಕ್ಕಿಂತ ದೂರದಿಂದ ಬಂದಿರತಕ್ಕಂಥ ಕಲಾವಿದರು ಇದೇ ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ ಬಾಬಾನಗರ ಗ್ರಾಮದ ನಗರ ಸಿದ್ದೇಶ್ವರ ಡೋಲಿನ ಕಲಾಗಾಯನ ಸಂಘಕ್ಕೂ ಕೂಡ
ಯಾರಪ್ಪ? ಕೂಡ ಏನ್ ಮಾಡ್ಬೇಕಂತೀರ ಅವ್ರಿಗೆ ನೀವಿನ್ನ?
ಅವರಿಗೂ ಕೂಡ ಮುಗಳಾಳ ಸಂಘದ ವತಿಯಿಂದ ಒಂದು ಸಾರಿ ನಮನಗಳನ್ನ ಹೇಳಿ
ಹೇ ಹೇಳಿ ಕರೆ, ಹೇಳೋರಿ ಮಾತು ಹೇಳ್ರಿ.
ಹೇಳೋರಿಗೆ ಹೇಳುದು.
ಕೊಟ್ಟಂತ ದೈವಕ್ಕೆ ನಮಸ್ಕಾರ ಮಾಡ್ರಿ, ತಾಯಿ ತಂದೆ ನಮಸ್ಕಾರ ಮಾಡ್ರಿ.
ಹಾ,
ಒಟ್ಟ ಮಕ್ಕಳಿಗೆ ಅಣ್ಣನ ಮೇಲೆ ಒಟ್ಟ ನಮಸ್ಕಾರ ಮಾಡಬೇಡ, ನಿಮ್ಮ ವಿನಂತಿ ಮಾಡಿ ಕೇಳ್ಕೊತನ.
ಒಂದ್ ಇವ್ರು ಮಾಡಬೇಡಂದಿ ಯಾಕೋ
ಹಾ, ಅಂತ ವೈರಿ ಯಾರಲ್ಲ
ಅಂದ್ರ ನಮ್ಮ ಹಿರಿಯರು ಹ್ಯಾಂಗ್ ಮಾಡ್ಯಾರಪ್ಪ, ಎರಡೂ ಮಾಳಿಂಗರಾಯನ ಮಟ್ಟ ಮನಿ ಮ್ಯಾಳಗಳು ಕೂಡಿಸ್ಯಾರ.
ಹಾ, ಹೌದಾ?
ಹೌದಿಲ್ಲ? ಒಂದೇ ತಂದೆ ತಾಯಿ ಮಕ್ಕಳನ್ನ ಕೂಡ್ಸ್ಯಾರಪ್ಪ ಅಂದ್ರ ಅಣ್ಣತಮ್ಮರು ಯಾವಾಗ ವೈರಿ ಅಂತ ನಿನ್ನ ವಿಚಾರ.
ಏ ವೈರಿ ವೈರಿನೇ
ಕರೆ ಐತಿ, ಹೊಟ್ಟೆಲೆ ಹುಟ್ಟಿದ್ದೊಂದು ವೈರಿ ಅತ್ತ, ಬೆನ್ನಿಲೆ ಬಿದ್ದದ್ದೊಂದು ವೈರಿ ಅತ್ತ.
ಸೂಜಿ ಮೂರು ಪಾಲ ತೋರ ಅಂತ ಮತ್ತೆ ಎಂತ ವೈರಿ ಅಲ್ಲ, ಮತ್ತೆಂತ ವೈರಿ.
ಹೌದಿಲ್ಲ?
ಹೌದಾ?
ಕೌರವರು ನೂರ ಒಂದು ಕೌರವರು ನೂರ ಒಂದು ಮಂದಿ ಇದ್ರು, ಪಂಚ ಪಾಂಡವರು ಐದೇ ಜನ ಇದ್ರು.
ಐದೇ ಜನ ಇದ್ರು.
ಹೌದಿಲ್ಲ?
ಹೌದಾ?
ಇಬ್ರು ಕೂಡ ಅಣ್ಣ ತಮ್ಮ ಇದ್ರು ಕೂಡ ಹೊಲ ಮನೆ ಸೀಮೆ ಸಲುವಾಗಿ ಏನಾಯ್ತು, ಕುರುಕ್ಷೇತ್ರ ಯುದ್ಧನೇ ಆಗಿ ಹೋಯ್ತು.
ಆಯ್ತಾಯ್ತ್ರಿಪ್ಪ.
ಹೌದಿಲ್ಲ?
ಹೌದಾ?
ಆದ್ರೂ ಕೂಡ ನೂರ ಒಂದು ಮಂದಿ ತಂಡದ ಗತಿ ಅಣ್ಣನ ಬಳಗದವರು ಬಂದಾರ.
ಬಂದವ್ರ ಮಕ್ಕಳಿಗೆ ಅನ್ನೋದು
ಈಗ ನಾವು ಪಂಚ ಪಾಂಡವರ ಗತಿ ಐದೇ ಜನ ಅದೀವಿ.
ಐದೇ ಜನ ಅದೇವಿ.
ಆ ಅಣ್ಣತಮ್ಮರಿಗೆ ಕುರುಕ್ಷೇತ್ರ ಯುದ್ಧ ನಡೆದಾಗ ಹೌದಿಲ್ಲ?
ನಡೆದ ಹೌದ.
ಆ ಯುದ್ಧದಾಗ ಹೊತ್ತು ಏರುಗಡೆ ಯಾರು ವಿಜಯಶಾಲಿ ಆಗ್ತಾರೆ ಅಂತಕ್ಕಂಥ ಮೊದಲು ದೈವಕ್ಕೆ ಗುಣ ತಿಳ್ಕೋಬೇಕಾಗ್ಯದ,
ದಯವಾಗಿ ತಿಳ್ಕೊಬೇಕಾಗ್ಯದ.
ದೈವದವರು ತಿಳ್ಕೋಬೇಕಾಗ್ಯದ. ಅದಕ್ಕೆ ನೂರ ಒಂದು ಮಂದಿ ಕೌರವರ ತಂಡ ಮುಂದಿನ ಸಂಧಿಗೆ ನೋಡ್ಬೇಕ, ಭೀಮನಂತ ತಂಡಗಳೇ ಬರ್ತಾವೆ ಆಚೆ ಕಡೆ.
ಹೌದ್ರಿಪ್ಪ. ಏ ಅಡಮುಟ್ಟದವ್ರು ನೋಡಾಕ ನೀವು ಗಾಬರಿ ಐತ್ರಿ ಮತ್ತೆ.
ಹೌದಿಲ್ಲ?
ಹೌದ.
ಅದಕ್ಕಾಗಿ ಮುಂದಿನ ಸಂಧ್ಯಾಗ ದುರ್ಯೋಧನನ ಗುಣವನ್ನಿಟ್ಟುಕೊಂಡು ಯಾವ ರೀತಿ ನೀವು ಕುತಂತ್ರ ಮಾಡ್ತಿಲ್ಲ, ಇವ್ರು ಐದೇ ಮಂದಿ ಪಂಚ ಪಾಂಡವರು ಇದ್ರು ಕೂಡ ನನ್ನಪ್ಪ ಕೃಷ್ಣನ ಆಶೀರ್ವಾದದಿಂದ ನೂರ ಒಂದು ಮಂದಿ ಮಣ್ಣ ಮುಕ್ಕಸನ ಇವತ್ತು ಮಂಗಳಾರತಿ ಮಾಡೋ ಕರ್ತವ್ಯ ಮುಗಳಾಳಿ ಮಾಡಿಂದ ಐತೆ.
ಹೌದ. ಮಾಡ್ತಿಲ್ಲ. ಹಾ. ಹೌದು. ಹೌದು.
ಹೌದಿಲ್ಲ?
ಹೌದ.
ಅದಕ್ಕೆ ಅನ್ನುವಂತ ಮಾತನ್ನ ಹೇಳಿ ಮುಂದಿನ ಸಂದಿನ ಹಣ್ಣುಗಳು ಒಂದೇ ತಂದೆ ತಾಯಿ ಮಕ್ಕಳು,
ಹೇಳಿ ಹೇಳಿ. ಏನು? ಒಂದೇ ತಾಯಿ ತಂದೆ ಮಕ್ಕಳು.
ಎರಡು ಮಾಲಿಂಗರಾಯನ ಮಟ್ಟ ಮಂದಿ ಮ್ಯಾಲಗಳ, ಎರಡು ನಮ್ಮ ಮ್ಯಾಲಗಳು ಇದ್ರು ಕೂಡ ನಮ್ಮ ನಮ್ಮಲ್ಲಿನ ಜಗಳದಾವ, ನಮ್ಮ ನಮ್ಮಲ್ಲಿನ ವೈರತ್ವಗಳು ಬೆಳೆದಾವ, ನಮ್ಮ ನಮ್ಮಲ್ಲಿನ ವೈಮನಸ್ಸುಗಳು ಕೂಡ ಬೆಳೆದಾವ.
ಅದಾವ್ರಿಪ್ಪ. ಅವು ಹೆಂಗ ಬರವ ನಮ್ಮನೆ ನಮ್ಮನೆ?
ನಮ್ಮಲ್ಲಿ ನಮ್ಮಲ್ಲಿ ಹ್ಯಾಂಗ ಬೆಳೆದ ಎಲ್ಲ ಹೇಳ್ಕೊತ ಕೂತ್ರ ಟೈಮ್ ಬಾಳ ಆಗ್ತದ.
ಸುಮ್ಮನೆ ಅದು ಸ್ವಲ್ಪ ಹೇಳ್ರಿ.
ಯಾಕಂದ್ರೆ ಮೊದಲೇ ಆ ಟೈಮ್ ಲೇಟ್ ಆಗೇ ಬಂದಿದೀವಿ.
ಬರುವ ಲೇಟ್ ಆಗ್ಯದ ಕಾರ್ಯಕ್ರಮ ಮುಗಿಸೋದು.
ಹೌದು, ಕರೆ. ಯಾಕಂದ್ರೆ ಹಗಲತ್ತ ಕಾರ್ಯಕ್ರಮ ಮುಗಿಸ್ಕೊಂಡು ನೇರವಾಗಿ ಸ್ಟೇಜಿಗೆ ಬರೋದು ಸ್ವಲ್ಪ ಲೇಟ್ ಆಗ್ಯದ.
ಹೌದ್ರಿಪ್ಪ.
ಅದಕ್ಕೆ ನಮ್ಮ ನಮ್ಮಲ್ಲಿನ ವೈರತ್ವ ಅದ ಅನ್ನೋದು ಅವ್ರಿಗೂ ಗೊತ್ತದ, ದೈವಕ್ಕ ಹಾಲು ಮತದ ವಿಷಯಕ್ಕೂ ಇರ್ತಕ್ಕಂಥ ಮಾತ.
ಹೌದ.
ಹೌದಿಲ್ಲ?
ಹೌದ.
ಬಿಚ್ಚಿ ಹೇಳುವಂತ ಅವಶ್ಯಕತೆ ಏನಿಲ್ಲ.
ಬಾಳ ಬಿಚ್ಚಿ ಬಿಚ್ಚಿ ಹೇಳೋ ಬಾಳ ನೀವು.
ಹೌದಿಲ್ಲ?
ಹೌದ.
ಅವರ ಮೋಸ ಮಾಡೋ ಹಿಂದಿನ ನಮ್ಮದು ಐತಿ ಕೆಲಸ ಐತಿ ಐತಿ.
ಐತಿಲ್ಲ.
ಹೌದಿಲ್ಲ?
ಹೌದ.
ಅದಕ್ಕೆ ಮನುಷ್ಯನಾಗಿ ಹುಟ್ಟಿ ಬಂದ ಮ್ಯಾಲ ಸೂಜಿ ಗುಣ ಇರಬೇಕಂತ, ಕತ್ರಿ ಗುಣ ಇರಬಾರ್ದು. ಕತ್ರಿ ಗುಣ
ಹೌದ. ಜಗ್ಗು ಏನ್ ಮಾಡ್ತಾ ಖಾತ್ರಿ?
ಕತ್ರಿ ಏನ್ ಮಾಡ್ತದ? ಒಂದಿರ್ತಕ್ಕಂಥ ವಸ್ತುವನ್ನ ಯಾರು ಮಾಡ್ತದ? ಕತ್ರಿ ಗುಣ ಇರಬಾರ್ದಂತ ಮನುಷ್ಯ ಸೂಜಿ ಗುಣ ಇರ್ಬೇಕ.
ಸೂರ್ಯ ಹೆಂಗದ?
ಸೂಜಿ ಏನ್ ಮಾಡ್ತದ? ಯಾರಿರ್ತಕ್ಕಂಥ ವಸ್ತುವನ್ನ ಒಂದು ಮಾಡಿ ಹೊಲಿತದ, ಒಂದು ಮಾಡ್ತದ,
ಹರಿದು ಕೋಳಿ ಸೋಲಿತೈತಿ, ಕೋಳಿ ಹೆಂಗ?
ಕೂಲಿ ಕೂಡಿಸಿ ಹೊಲಿತದ.
ಹಾ.
ಹಂಗ ಸೂಜಿ ಗುಣವನ್ನು ಇಟ್ಟುಕೊಂಡು ಇವತ್ತು ಹೊತ್ತು ಏರುತ್ತನ ಹಾರಿಕೆ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ಮುಂದಿನ ಸಮಯದ ದುರ್ಯೋಧನನ ಪಾತ್ರ ತೊಟ್ಟು, ಕೊಳವೆ ನಾರಾಯಣಗೌಡರ ಪಾತ್ರ ತೊಟ್ಟು ಯಾವ ರೀತಿ ಕತ್ತ ಹಿಡ್ಕೊಂಡು ಕಟ್ಟ ಮಾಡಕ್ ಬರ್ತೀರಿ ಬರ್ರಿ.
ಹೇಳಿ. ಹಾ. ಬೇಕಾಗಿ ಬರ್ರಿ.
ಸೂಜಿ ಹಿಡ್ಕೊಂಡು ದಾರ ತಗೊಂಡು ಪೋಲಿಸುವಂತ ಕರ್ತವ್ಯ ಇವತ್ತು ಮೊಗಲ ಮೇಲೆ ಆಯ್ತು ಏನಂತ ಮಾತನ್ನು ಹೇಳಿ ಬಹಳ ಮಾತಲ್ಲಿ ಬಹಳ ಹೇಳಿ ದೈವಕ್ಕೆ ವ್ಯಾಸರ ಹೋಗೋದು ಬೇಡ.
ಹೇಳಿ ಹೇಳಿ. ಬ್ಯಾಡವ.
ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಿಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಆ ಏನಾರು ಲೋಪದೋಷಗಳಾಗಬಹುದು ತಮ್ಮ.
ಏನಾತಾವು? ಇಲ್ಲಿ ಹನ್ನೊಂದಕ್ಕೆ ಬಂದು ಲೋಪದೋಷಗಳಾತ. ನಿಮ್ಮ ನಿಮ್ಮ ಹೆಣಕ್ಕೆ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಹೆಣ ಚಂದ ಮಾಡೋರು ಮುನ್ನೂರು ಹಾಡವ್ರು.
ನಿಂದು ಕರೆಯದ ತಮ್ಮ.
ಹಾ, ಕರೆ ಹೆಂಗ್ರಿ ಕಾಕ?
ಒಂದ್ ಮಾತು ಹೇಳ್ತೀನಿ, ಯೂಟ್ಯೂಬ್ ಎಲ್ಲ ಚಾಲೋ ಅದಾವು ನಮ್ಮ ಬ- ಅಮೂಲ್ಯ ನಂದದ್ದು.
ಹಾ, ಗೋವರಿಗೆ ಅಮ್ಮ ಬಂದಾನ.
ಹೌದಿಲ್ಲ?
ಹಾ, ಬಂದಾರ.
ಒಂದು ಮಾತು ಹೇಳ್ತೀನಿ.
ಏನು ಬಾ?
ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಾರ ನನಗೆ ತಿಳಿತಿಲ್ಲ.
ಹಾ, ಮುಂದೆ ಹಡ ಹೆಣಕ್ ಬರ್ದಾರ.
ನಾ ನಾ ಒಟ್ಟೆ ಕಮಿಟರ್ ಕಡೆ ರೊಕ್ಕ ಕೇಳಂಗಿಲ್ಲ.
ನೀವು ಒಟ್ಟ ಕೇಳಬೇಡ್ರಿ.
ಯಾಕೆ ನಾನು ಸೋಟ್ ಭಾವ ಇದ್ದಂಗೆ.
ಹೌದು.
ಮದುವೆ ಆಗಿಲ್ಲ, ಮಕ್ಕಳಿಲ್ಲ, ಗಂಡಿಲ್ಲ, ನಾ ಹೊಂಟ್ರೆ ಹಿಂಗೆ.
ಹೌದು.
ಹೌದಿಲ್ಲ?
ಹೌದ.
ನಾ ಒಟ್ಟೆ ಕಮಿಟರ್ ಕಡೆ ನಾ ದುಡ್ಡು ಕೇಳಂಗಿಲ್ಲ.
ಕೇಳಲ್ಲ.
ಮಂಗಳವಾರ ಗಾಡ್ಯಾಗ ಕೂತ ನಂತರ ಈಗ ನಾಲ್ಕು ದಿನ ಹಾಡಿರ್ತಕ್ಕಂಥ ಆ, ಐದಾರು ಸಾವಿರ ರೂಪಾಯಿ ರೊಕ್ಕ ಕೊಡಿ ಅಕ್ಕ ಅಂತೇಳಿ ನನ್ನ ಕೇಳಂಗಿಲ್ಲ. ಬಾಯಿ ಮುಚ್ಕೊಂಡು ನಾಯಿ ಕುನ್ನಿಗಿತ್ತ ಸುಮ್ಮ ಕುಂದಿರ್ಬೇಕು ನೀ.
ನಾ ಮನ್ಯಾಗ ನಿನ್ನ ಕೇಳಲ್ ಕರೆ.
ಹ.
ನಿನ್ನ ಮಗಳು ಆಕಿ ಮತ್ತೊಬ್ಬಾಕಿ ಅಕ್ಕಿ ಬಾಗಿಲ ಬರುವ ಪಗಾರ ತೈತಿ, ಪಗಾರಲ್ಲಿ ಪಗಾರ ಕೊಟ್ಟ ಒಳಗೆ ಇಲ್ಲಕನ್ನ ಹಾಕ್ಯಾಕ ಹಿಡಿತಾಳ.
ಹ. ಹಿಂಗ ಮತ್ತೋಗ್ಬೇಕಂದ್ರ ಮನ್ಯಾನ ಕೇಳಿ ಹೊರಗಿನ ಕೇಳ.
ಹಾ. ಯಾಕಂದ್ರೆ ಮನ್ಯಾಗ ಹಾಕಿನ ಹೊರಗೆ ಹಾಕಲಾಗಿತ್ತ.
ಹೇಳಕ್ ಬರೋದಿಲ್ಲ ಯಾರು. ಇವ್ ಚಟಗಳು ಒಂದು ಬ್ಯಾರೆ ಅದಾವ್ರಿ, ಹಾಕ್ಯಾತರಿ ಚಟಗಳ.
ಏ, ಹಂಗೇನಿಲ್ಲ, ಯಾವ ಮನ್ಯಾಗ ಹಾಕಿನ.
ಹಿಂಗ ಮತ್ತೆ ಬ್ಯಾರೆ ಕೇಳಿಲ್ಲ, ಅದಕ್ಕೆ ನನಗ್ ಸಂಶಯ ಬರ್ತದ.
ಹಾ. ಇಲ್ಲ, ಮನ್ಯಾಗ ಹಾಕಿನ.
ಹಾ, ಅದಕ್ಕೆ ಅನ್ನುವಂತ ಮಾತನ್ನ ಹೇಳಿ ಎಲ್ಲಿ ಹೆಂಡ್ರ ಗುಲಾಮ್ ಆಗದಾರೆ ಗುರುವಿನ ಗುಲಾಮ್ ಆಗಿ ಇವತ್ತು ನಾವು ಭಕ್ತಿ ಮಾಡಿದ್ದೆ ಇತ್ತಪ್ಪ ಅಂದ್ರ ಮಾನವ ಜನ್ಮಕ್ಕೆ ಮುಕ್ತಿ ಅನ್ನುವಂತ ಲಾಭ ಪಡ್ಕೋಬೇಕಾಗ್ಯದ.
ಏ. ಹೌದ್ರಿಪ್ಪ. ಹೌದ.
ಇಂಥ ವಡ್ಡಿವಾದ ಶಿವಸ್ಥಾನದಲ್ಲಿ ಕಾಲಹರಣ ಮಾಡಬೇಕಾಗ್ಯದ. ಅದಕ್ಕೆ ಎರಡು ಸಂಘದಲ್ಲಿ ಲೋಪದೋಷಗಳು ಕಂಡು ಬಂದ್ರು ಕೂಡ ತಪ್ಪನ್ನು ಬದಿಗಿಟ್ಟು ಒಪ್ಪನ್ನು ಮಾತ್ರ ಸ್ವೀಕಾರ ಮಾಡ್ತಾರೆ ಅಂತ ದೈವಕ್ಕೆ ಎದ್ದದ ಒಂದು ಕಾಲ ಬೆಳಗಾಗುವುದಿಲ್ಲ.
ಮಾಡ್ಬೇಕಾಗ್ಯದ. ಹೌದ. ಆಗೋದಿಲ್ಲ.
ಇದೇ ನಿಮ್ಮ ಮಾಹಿತಿನ ಪಾದ ತಿಳ್ಕೊಂಡು ಹಣೆಚ್ಚ ನಮಸ್ಕಾರವನ್ನ ಮಾಡಿ ನಾಲ್ಕೇ ನಾಲ್ಕು ನೋಡಿ ಚಾಲ ಹಾಡಿ ಸರ್ಜೋಡಿ ಕಲಾವಂತರಿಗೆ ಪಾಳೆ ಕೊಡುನು.
ಮಾಡಿ. ಹಾಡು. ಹೌದು.